11-12 ಗಂಟೆಗೆ ಬಂದಿದ್ದೀರಂತೆ. ನಾನು ಅಂತ ಅಂದರೆ 4 ಗಂಟೆಗೆ ಬಂದೆ, ನಾನು 3:30 4 ಗಂಟೆಗೆ ಬಂದರೆ ಅಂದರೆ 4-5 ತಾಸು ತಾವೆಲ್ಲ ಕಾಯ್ತಿದ್ದೀರಾ. ನಾನು ಕೈ ಜೋಡಿಸಿ ನಿಮ್ಮನ್ನ ಕ್ಷಮೆಯನ್ನು ಕೋರಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಅನಿಸಿಕೆ ದಲ್ವಾಯಿ ಸಾಹೇಬ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲ, ಇಡೀ ದೇಶದಲ್ಲಿ ಯಾವ ರಾಜಕಾರಣಿಗೂ ಆ ಪ್ರೀತಿ ಸಿಕ್ಕಿಲ್ಲ. ಈ ಜನ ನನಗೆ ಪ್ರೀತಿ ಕೊಟ್ಟಿರೋದು ನಾನು ಎಂದೆಂದೂ ಮರೆಯೋಕ್ಕಾಗಲ್ಲ. ತಾವು ಭಾಳ ಹೊತ್ತಿಂದ ತಾವು ಕಾಯ್ತಿದ್ದೀರಾ. ದಯಮಾಡಿ ತಮಗೆ ಕ್ಷಮೆಯನ್ನು ಕೋರಕ್ಕೆ ಬಯಸ್ತೀನಿ. ನಾವು ತಮಗೆಲ್ಲ ಗೊತ್ತಿದ್ದಂಗೆ ನಾವು ಏನಿಗೆ ಇಲ್ಲಿ ಸೇರಿದ್ದೀವಿ ಅಂತ ತಮಗೆಲ್ಲ ಗೊತ್ತಿರೋದೇ ವಿಚಾರ. ಇವತ್ತು ಲೋಕಸಭಾ ಚುನಾವಣೆ, 7ನೇ ತಾರೀಕು ಲೋಕಸಭಾ ಚುನಾವಣೆ, ಬೆಲ್ಗಾಮು ಹಾಗೆ ಚಿಕ್ಕೋಡಿ ಎರಡು ಲೋಕಸಭಾ ಚುನಾವಣೆ ಪ್ರಚಾರಕ್ಕೋಸ್ಕರ ನಾವೆಲ್ಲ ಇಲ್ಲಿ ಬಂದಿರೋದು ತಮಗೆಲ್ಲ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದ ತಾವು ಇತಿಹಾಸ ತೆಗೀರಿ. ಕಾಂಗ್ರೆಸ್ ಪಕ್ಷ ಯಾವ ಯಾವ ಚುನಾವಣೆ ಬರ್ತದೆ, ನೀವೆಲ್ಲ ಈಗ ಮಾಡ್ರೆ ನಾನು ಹೊರಟ್ಬಿಡ್ತೀನಿ. ನಾನು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ತಾವು. ಕಾಂಗ್ರೆಸ್ ಪಕ್ಷ ಯಾವಾಗ 40, 70, 70 ವರ್ಷ, 65, 70 ವರ್ಷದ ಇತಿಹಾಸ ತೆಗೀರಿ. ಚುನಾವಣೆ ಯಾವಾಗ ಯಾವಾಗ ಬರ್ತದೆ, ಜನಗಳ ಮಧ್ಯದಲ್ಲಿ ಹೋಗಿ ಮತ ಕೇಳುವಾಗ ನಮ್ಮ ಸಾಧನೆಯನ್ನ ತೋರಿಸಿ ಹೇಳ್ತೀವಿ ನಾವು. ನಮ್ಮ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದ್ದೀವಿ, ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ಬಂದರೆ ನಾವು ಏನು ಮಾಡ್ತೀವಿ ಅಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ತಮಗೆಲ್ಲ ಗೊತ್ತಿದ್ದಂಗೆ 2023 ಚುನಾವಣೆಗೆ ನಾವು ಅಸೆಂಬ್ಲಿ ಚುನಾವಣೆ ಟೈಮಲ್ಲಿ ನಾವು 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ, ತಮಗೆಲ್ಲ ಗೊತ್ತಿರೋದೆ. ಕಾಂಗ್ರೆಸ್ ಪಕ್ಷದ ಇತಿಹಾಸ ತಗೊಳ್ಳಿ. ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಅಂದರೆ ನಮ್ಮ ಸಾಧನೆಯನ್ನು ತೋರಿಸಿ ನಮ್ಮ ಮತ ಕೇಳ್ತೀವಿ. ಬಿಜೆಪಿ ಅವರು ಯಾವ ಥರ ಸಾಧನೆ ತೋರಿಸಿದಾರೆ ಹೇಳಿದಾರೆ ಅವರು, ಸಾಧನೆ ತೋರಿಸಿದಾರೆ ಅವರು. ಸಾಧನೆ 0, ಸಾಧನೆ ಏನಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅದು ಬಿಟ್ಟು ಯಾವ್ದನ್ನ ದಲ್ವಾಯಿ ಸಾಬ್ರೆ, ದಲ್ವಾಯಿ ಸಾಬ್ರೆ, ಯಾವ್ದನ್ನ ಬಿಜೆಪಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವ ಯಾವ ಚುನಾವಣೆ ಬರ್ತದೆ, ಚುನಾವಣೆ ಹಿನ್ನೆಲೆ ಜನಗಳ ಮಧ್ಯದಲ್ಲಿ ಹೋದ್ರೆ ಮತ ಕೇಳಕ್ಕೆ ನಾವೇನ್ ಮಾಡ್ತೀವಿ, ನಮ್ಮ ಸಾಧನೆಯನ್ನ ತೋರಿಸಿ ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ನಮ್ಮ ಸರ್ಕಾರ ಇರುವಾಗ ಏನ್ ಮಾಡಿದೀವಿ, ಮುಂದೆ ನಮ್ಮ ಸರ್ಕಾರ ಬಂದ್ರೆ ನಾವ್ ಏನ್ ಮಾಡ್ತೀವಿ ಅಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಬಿಜೆಪಿ ಅವರು ಯಾವತ್ತರ ಅವ್ರ ಸಾಧನೆಯನ್ನ ತೋರಿಸಿದಾರ? ಸಾಧನೆ ಏನಿದೆ? ಸಾಧನೆ 0. ಸಾಧನೆ 15 ಲಕ್ಷ ಎಲ್ಲ ಅಕೌಂಟಲ್ಲಿ 15 ಲಕ್ಷ ಹಾಕ್ತೀನಂದ್ರು, 15 ಪೈಸೆ ಹಾಕ್ದ್ರ. 2 ಕೋಟಿ ಯುವಕರಿಗೆ ಕೆಲಸ ಕೊಡ್ತೀನಂದ್ರು, ಕೆಲಸ ಕೊಟ್ರ. ಆಮೇಲೆ 15 ಲಕ್ಷ ಎಲ್ಲ ಅಕೌಂಟ್ಗೆ ಹಾಕ್ತೀನಂತ. ನಮ್ಮ ಜನಸಂಖ್ಯೆ, ಈ ದೇಶದ ಜನಸಂಖ್ಯೆ 140 ಕೋಟಿ ಜನ. 140 ಕೋಟಿ ಜನದಲ್ಲಿ 100 ಕೋಟಿ ಜನ ಏನ್ ಮಾಡಿದ್ರು, ಆಸೆ ಮೇಲೆ ಪ್ರಧಾನಮಂತ್ರಿ ಹೇಳ್ಬಿಟ್ಟವ್ರೆ 15 ಲಕ್ಷ ನಮ್ಮ ಅಕೌಂಟ್ ಬರ್ತಾರಂತ ಎಲ್ಲ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ರು. ಈಗ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಸುಮ್ ಸುಮ್ ಅಕೌಂಟ್ ಓಪನ್ ಆಗಲ್ಲ ದಲ್ವಾಯಿ ಸಾಬ್ರೆ. ಅದಕ್ಕೆ ಮಿನಿಮಮ್ ಅಂತ 500 ರೂಪಾಯಿ ಕಟ್ಟಬೇಕಾಗ್ತದೆ, ಆವಾಗಲೇ ಅಕೌಂಟ್ ಓಪನ್ ಆಗೋದು. 100 ಜನ ಕೋಟಿ, 140 ಕೋಟಿದಲ್ಲಿ 100 ಜನ ಕೋಟಿ, 100 ಜನ ಕೋಟಿ ಅವರು, 100 ಜನ ಕೋಟಿ ಜನ ಹೋಗ್ಬಿಟ್ಟು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ರು 500 ರೂಪಾಯಿ ಆಗಿ. 15 ಲಕ್ಷ ಬಂತ, 15 ಪೈಸಾ ಬಂತ, 15 ರೂಪಾಯಿ ಬಂತ ಕೈ ಅಕೌಂಟಲ್ಲಿ? ಒಂದ್ ನಯಾ ಕಾಸು ಬಂದಿಲ್ಲ. ಯಾರು ಲಾಭ ಆಯ್ತು? ಲಾಭ ಯಾರಿಗಾಯ್ತು?
ಬ್ಯಾಂಕ್ ಅವ್ರ ಲಾಭ ಆಯಿತು, ಬಡವ್ರ ದುಡ್ಡಲ್ಲಿ ಅಕೌಂಟ್ ಅಂತೂ ಬಂದೇ ಇಲ್ಲ. ಹಾಗಾಗಿ ನಾವು ಚುನಾವಣೆ ಸಾಧನೆ ಏನಾದ್ರು ಇದೆಯಾ, ನಾವು ಇಂಥ ಇದೆಯಾ ಅಂತ ನಾವು ಗಂಟಾ ಘೋಷವಾಗಿ ಹೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ಇಂಥ ಭಾಗ್ಯಗಳು ಕೊಟ್ಟಿದ್ದೀವಿ, ಇಂಥ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಅನ್ನ ಭಾಗ್ಯ ಕೊಟ್ಟಿದ್ದೀವಿ, ಸೀರಾ ಭಾಗ್ಯ ಕೊಟ್ಟಿದ್ದೀವಿ, ಮಕ್ಳಿಗೆ ಶೂ ಕೊಟ್ಟಿದ್ದೀವಿ, ಎಲ್ಲ ನಮ್ಮ ಭಾಗ್ಯಗಳು ನಾವು ಹೇಳಿ ನಾವು ಜನಗಳ ಮಧ್ಯದಲ್ಲಿ ಮತ ಕೇಳ್ತೀವಿ. ಬಿಜೆಪಿ ಅವ್ರು ಏನು ಮಾಡ್ತಾರೆ ದಲ್ವೈ ಸಾಹೇಬ್ರೆ, ಬರೇ ಹಿಂದೂ, ತಾವು ಹೇಳ್ದಂಗೆ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ನಾನು ಭಾಳಷ್ಟು ದೇಶಕ್ಕೆ ಹೋಗಿದ್ದೀನಿ ದಲ್ವೈ ಸಾಹೇಬ್ರೆ, ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ನಾನು ಹೋಗಿದ್ದೀನಿ. ಅಂದರೆ ನಮ್ಮ ದೇಶದಲ್ಲಿ ಪರ್ಟಿಕ್ಯುಲರ್ಲಿ ಕರ್ನಾಟಕದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಅಣ್ಣ ತಮ್ಮಂದಿರಿಗೆಲ್ಲ ಮಾಡ್ತಾರೆ ಅಂದರೆ ಅದು ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಮಾತ್ರ. ಅದು ಅದಕ್ಕೆ ಕೆಡ್ಸಕ್ಕೆ ಇವ್ರು ಪ್ರಯತ್ನ ಮಾಡ್ತಾರೆ. ಆಮೇಲೆ ನಮ್ಮ ಇಸ್ಲಾಂ ಧರ್ಮರು ಎಲ್ಲ ನಮ್ಮ ಗುರುಗಳು ಎಲ್ಲ ಕೂತವ್ರೆ ಇಲ್ಲಿದ್ದಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಲ್ಪಸಂಖ್ಯಾತರೇ ಇರೋದು. ನಮ್ಮ ಇಸ್ಲಾಂ ಧರ್ಮ ಯಾವತ್ತೂ ನಮಗೆ ಜಾತಿ ಭೇದ ಮಾಡಿ ನಫರತ್ ಮಾಡಿ ಅಂತ ಎಂದೂ ಹೇಳಿಲ್ಲ. हमारा इस्लाम बोल को एक बार तासुब करो, नफरत की करो, मजहब नहीं सिखाता आपस में बैर रखना। हिंदी है हम, हिंदुस्तान हमारा, सारे जहां से अच्छा हिंदुस्तान हमारा। ನಮ್ಮ ಇಸ್ಲಾಂ ಧರ್ಮ ಇದು ಹೇಳ್ಕೊಟ್ಟಿರೋದು ನಮಗೆ, ನಮ್ಮ ಇಸ್ಲಾಂ ಧರ್ಮ ಇದು ಹೇಳ್ಕೊಟ್ಟಿರೋದು. ನಮ್ಗೆ ಎಂದೂ ಜಾತಿ ಬಾದಿ ಮಾಡಿ ಅಂತ ಹೇಳಿಲ್ಲ. 2023 ಚುನಾವಣೆಯಲ್ಲಿ ಎಲ್ಲ ಕಡೆ ಹೋಗಿ ನಾವು ಪ್ರಚಾರ ಮಾಡಿದ್ವಿ. ಏನಂತ 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ ನಾವು. ಯಾವ್ದಾವ್ದು 5 ಗ್ಯಾರಂಟಿ ಅಂದರೆ, ಮನೆ ಮನೆಗೆ 2000 ರೂಪಾಯಿ ಕೊಡಬೇಕು, 5 ಕೆಜಿ ಅಕ್ಕಿ ಇದ್ದಿದ್ದು 10 ಕೆಜಿ ಕೊಡಬೇಕು, ಆಮೇಲೆ 200 ಯೂನಿಟ್ವರೆಗೂ ಕರೆಂಟ್ ಫ್ರೀ. ಯಾರು 60 ಯೂನಿಟ್ ಯೂಸ್ ಮಾಡ್ತಾವ್ರೆ ಅವ್ರಿಗೆ 10 ಯೂನಿಟ್ ಜಾಸ್ತಿ, ಅಂದರೆ 70 ಯೂನಿಟ್ವರೆಗೂ, 70 ಯೂನಿಟ್ ಯಾರು ಯೂಸ್ ಮಾಡ್ತಾರೆ ಅವ್ರಿಗೆ 80 ಯೂನಿಟ್ ಅಂತ 200 ಯೂನಿಟ್ವರೆಗೂ ಕರೆಂಟ್ ಫ್ರೀ ಅಂತ ಮಾಡಿದ್ವಿ. ಎಲ್ಲ ನಮ್ಮ ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀ ಅಡ್ಡಾಡ್ಬೇಕಂತ ಹೇಳಿದ್ವಿ. ಅಡ್ಡಾಡ್ತಾ ಇದ್ದೀರಿಲ್ಲಮ್ಮ? ಹೋಗ್ತಾ ಇದ್ದೀರಿಲ್ಲಕ್ಕೋ? 2000 ರೂಪಾಯಿ ಸಿಗ್ತಾ ಇದೆಯೋ ಇಲ್ಲೋ? ಸಿಗ್ತಾ ಇದೆಯೋ ಇಲ್ಲಮ್ಮ? 2000 ರೂಪಾಯಿ ಸಿಗ್ತಾ ಇದೆಯಾ? ಕೈ ಎತ್ತಿ ಯಾರ್ಯಾರು ಸಿಗ್ತಾ ಇದೆ? ಸಿಗ್ತಾ ಇದೆ ತಾನೆ? ಅಕ್ಕಿ ಮನೆಗೆ 10 ಕೆಜಿ ಅಕ್ಕಿ ಸಿಗ್ತಾ ಇದೆಯಾ? 10 ಕೆಜಿ ಅಕ್ಕಿ ಸಿಗ್ತಾ ಇದೆಯಾ? ಕರೆಂಟ್ ಫ್ರೀನಾ? ಕರೆಂಟ್ ಫ್ರೀನಾ? 5 ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. ಅದೇ ನಂಬಿಕೆ ಮೇಲೆ ನಮ್ಮ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ 135 ಸೀಟ್ ಗೆಲ್ಸ್ಕೊಟ್ಟಿದ್ದ ಕಾರಣಕ್ಕೆ ನಾವು ಸರ್ಕಾರ ರಚನೆ ಮಾಡೋಕ್ಕೆ ಸಾಧ್ಯ ಆಯಿತು. ಜನ ನಂಬಿಟ್ಟು ನಮ್ಮನ್ನ ಈ ಗ್ಯಾರಂಟಿಗಳು ನಂಬಿಟ್ಟು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ರಚನೆ ಆಯಿತು. ಸರ್ಕಾರ ರಚನೆ ಆದಮೇಲೆ ವಿರೋಧ ಪಕ್ಷದವ್ರು ಏನಂದ್ರು, ಈ ಗ್ಯಾರಂಟಿ ಲಾಗು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಯನ್ನು ಲಾಗು ಮಾಡಿದ್ರೆ ಕನಿಷ್ಠ ಅಂದ್ರೇ 55,000 ಕೋಟಿ ಆಗ್ತದೆ, ಸುಮ್ಮನೆ ಚುನಾವಣೆ ಟೈಮಲ್ಲಿ ಇವ್ರು ಭಾಷಣ ಮಾಡಿದಾರೆ ಮಾತ್ರ ಈ ಗ್ಯಾರಂಟಿಗಳು ಲಾಗು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂದರು. ನಮ್ಮ ಸರ್ಕಾರ ಬಂದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಒಂದೇ ತಿಂಗಳಲ್ಲಿ 5 ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ ನಾವು. 6ನೇ ಗ್ಯಾರಂಟಿ ಮಾಧ್ಯಮ ಸ್ನೇಹಿತರು ಇದ್ದಾರೆ, ಬಹಳ ಜನ ಮಾಧ್ಯಮ ಸ್ನೇಹಿತರಿದ್ದಾರೆ. ನಾವು 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ, ಕರೆಕ್ಟ್ ತಾನೆ? ನಾವು 6ನೇ ಗ್ಯಾರಂಟಿ ಅಂತ ಹೇಳಕ್ ಬಯಸ್ತೇನೆ. ನಾನು ವಸತಿ ಮಂತ್ರಿ ಆಗಿದ್ದೀನಿ, ನಾನು ಅದು 6ನೇ ಗ್ಯಾರಂಟಿ ಅಂತ ಹೇಳ್ತೀನಿ. ಚುನಾವಣೆ ಟೈಮಲ್ಲಿ ನಾವು ಮನೆಗಳು ಫ್ರೀ ಕೊಡ್ತೀವಿ ಅಂತ ಎಂದೂ ಹೇಳಿರಲಿಲ್ಲ. ಮನೆಗಳು ಕೊಡ್ತೀವಿ ಅಂತ ಹೇಳಿದ್ವಿ ನಾವು? ಮನೆಗಳು ಕೊಡ್ತೀವಿ ಅಂತ ನಾವು ಎಂದೂ ಹೇಳಿಲ್ಲ. ನಮ್ಮ ಸರ್ಕಾರ ಬಂದಾದ್ಮೇಲೆ ಮೊನ್ನೆ ತಿರ್ಗಾ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ದಳವಾಯಿ ಸಾಹೇಬ್ರೆ, 2015, 16, 17, 18ರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರೋ ಟೈಮಲ್ಲೇ ಮನೆಗಳು 1,80,253 ಮನೆ ಸ್ಯಾಂಕ್ಷನ್ ಆಗಿತ್ತು. ಸ್ಯಾಂಕ್ಷನ್ ಯಾರು ಮಾಡಿದ್ದು? ಸಿದ್ದರಾಮಯ್ಯ ಅವ್ರ ಕಾಲದಲ್ಲಿ ಆಗಿದ್ದು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು, ಆಮೇಲೆ ಯಡಿಯೂರಪ್ಪ 2 ವರ್ಷ ಮುಖ್ಯಮಂತ್ರಿ ಆದರು, ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆದರು. ಇವರು 5 ವರ್ಷದಲ್ಲಿ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಬಡವ್ರ ಮನೆ ಕೊಡೋಕ್ಕೂ ಸಾಧ್ಯ ಆಗಲಿಲ್ಲ. ಏನಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ, ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಡ್ತಾರೆ. ಎಷ್ಟು ಕೊಡ್ತಾರೆ ಕೇಂದ್ರ ಸರ್ಕಾರದ? ಹೆಸರೇನು? ಪ್ರಧಾನ ಮಂತ್ರಿ ಆವಾಸ್ ಯೋಜನಾ. ಮನೆ ಕಟ್ಟಕ್ಕೆ ಎಷ್ಟಾಗ್ತದೆ? 7.5 ಲಕ್ಷ ಆಗ್ತದೆ. ಅದು ನಮ್ಮ ರಾಜ್ಯ ಸರ್ಕಾರದಿಂದ 1,20,000 ಜನರಲ್ ಕೊಡ್ತೀವಿ, SC ST ಇದ್ರೆ 2 ಲಕ್ಷ ಕೊಡ್ತೀವಿ. ಆವ್ರೇಜ್ ತಗೊಂಡ್ರೆ 1.5 ಲಕ್ಷ ಸರ್. ಅದು 1.5 ಲಕ್ಷ ನಾವು ರಾಜ್ಯ ಸರ್ಕಾರದ್ದು, ಕೇಂದ್ರ ಸರ್ಕಾರದ 1.5 ಲಕ್ಷ, 3 ಲಕ್ಷ ಆಯಿತು. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಎಷ್ಟು ಉಳಿತು? 4.5 ಲಕ್ಷ ಉಳಿತು. 4.5 ಲಕ್ಷ ಬೆನಿಫಿಷರಿ ಕಟ್ಟಬೇಕಾಗ್ತದೆ. 10 ವರ್ಷದಲ್ಲಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು ನಮಗೆ 7,400 ಕೋಟಿ ಬರಬೇಕಾಗಿತ್ತು, ಬರೇ 310 ಕೋಟಿ ಬಂದಿದೆ. ಅಂದರೆ ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ, ಯಾರೋ 20,000 ಕೊಟ್ಟವ್ರೆ. ಆದಮೇಲೆ ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಸಾಧ್ಯ ಆಗಲ್ಲ. ಎಷ್ಟಿಗೆ? 7,400 ಕೋಟಿಗೆ ಬಂದಿದ್ದು ಎಷ್ಟು ನಮಗೆ? 310 ಕೋಟಿನೇ. ಆಮೇಲೆ ನಾನು ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಮುಖ್ಯಮಂತ್ರಿಗೆ ಹೆಂಗೋಪ್ಪ ಹೋಗಿ ಕೇಳಿದು, ಈ ಗ್ಯಾರಂಟಿಗಳಿದೆ 54,000 ಕೋಟಿ ಆಗ್ತಾ ಇದೆ, ಇದು ಒಂದು ಮನೆಗಳು ಬಡವ್ರು ಕೊಡಬೇಕಾದ್ರೆ ಒಂದು ಕನಿಷ್ಠ ಒಂದು 7,500 ಕೋಟಿ ಬೇಕಾಗ್ತದೆ, ಹೆಂಗೆ ಹೋಗಿ ಕೇಳ್ದಂತ ಹೋಗ್ಬಿಟ್ಟು ನನ್ನ ಮನೆ ಮುಖ್ಯಮಂತ್ರಿಗೆ ಭಯದಿಂದ ಹೋಗಿ ಕೇಳಿದೆ ನಾನು, ಸರ್ ಹಿಂಗಿದೆ ಸರ್, ತಮ್ಮ ಕಾಲದಲ್ಲೇ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಆದಮೇಲೆ ಮನೆಗಳು ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ, ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್, 4.5 ಲಕ್ಷ ಎಲ್ಲಿಂದ ಕೊಡ್ತಾರೆ ಸರ್, ಜನ ಬೀದಿಯಲ್ಲಿದ್ದಾರೆ ಸರ್, ಒಂದು ಮನೆ ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್, ದಯಮಾಡಿ ಈ ಮನೆಗಳು ನಾವು ಸರ್ಕಾರ ವತಿಯಿಂದಾನೇ ಕೊಟ್ಟು ಕೊಡಬೇಕಾಗ್ತದೆ ಸರ್ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಅವರು ಒಂದು 3-4 ಮೀಟಿಂಗ್ ಮಾಡಿ, ಹೌದು ನಿಜ ಇದು, ಬಡವ್ರಿಗೆ ಅನ್ಯಾಯ ಆಗಿದ್ದಾರೆ, ಬಡವ್ರು ಬೀದಿದಲ್ಲಿದ್ದಾರೆ, ಇವ್ರ ಮನೆಗಳು ಕೊಡ್ಬೇಕಂತ 7,400 ಕೋಟಿ ಜಮೀರ್ ಅಹಮದ್ ಖಾನ್ ನಾನು ನಿನ್ಗೆ ಕೊಡ್ತೀನಿ, ಒಂದು ವರ್ಷದಲ್ಲಿ ಈ ಮನೆಗಳು ಬಡವ್ರು ಕಂಪ್ಲೀಟ್ ಮಾಡಿಕೊಡು ಅಂತ ಸೂಚನೆನ ಕೊಟ್ಟು ಕ್ಯಾಬಿನೆಟ್ ಅಂತ ಕೇಳಿ, ಇನ್ನ ಕೇಳಿಲ್ಲ, ಕ್ಯಾಬಿನೆಟ್ ಅಲ್ಲಿ ತಂದು ಜನವರಿಯಲ್ಲಿ ಕ್ಯಾಬಿನೆಟ್ ಅಲ್ಲಿ ತಂದು ಮೊದಲೇ ಹಂತ 500 ಕೋಟಿ ರೂಪಾಯಿ ಕ್ಯಾಬಿನೆಟ್ ಅಲ್ಲಿ ತಂದು ಅಪ್ರೂವ್ ಮಾಡಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಫೆಬ್ರವರಿ 2ನೇ ತಾರೀಕಿಗೆ 36,789 ಮನೆಗಳು ಕೊಟ್ಟಿದ್ದೀವಿ. ಜುಲೈ ಫಸ್ಟ್ ವೀಕಲ್ಲಿ ಇನ್ನ 48,000 ಮನೆಗಳು ಕೊಡ್ತೀವಿ. ಏನಿದ್ರೆ ನಾವು ಕಮಿಟ್ ಮಾಡಿದ್ವಾ, ನಾವು ಹೇಳ್ಕೊಂಡಿದ್ವಾ, ನಮ್ಮ ಮನೆಗಳು ಕೊಡ್ತೀವಿ ಅಂತ ಹೇಳಿ 5 ಗ್ಯಾರಂಟಿ ತಾನೇ ಹೇಳಿದ್ ನಾವು. ಅಂದ್ರೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಬಡವ್ರ ಬಗ್ಗೆ ಕಾಳಜಿ ಇರದ, ಮನೆ ಸಿದ್ದರಾಮಯ್ಯ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರದ? ಇದೇ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಇತ್ತು, ಕುಮಾರಸ್ವಾಮಿ ಅವರು 1.5 ವರ್ಷ ಮುಖ್ಯಮಂತ್ರಿ ಆಗಿತ್ತು, ಕುಮಾರಸ್ವಾಮಿ ಅವರು ಕೊಡಬೇಕಾಗಿತ್ತು, ಕುಮಾರಸ್ವಾಮಿ ಏನಕ್ಕೆ ಕೊಟ್ಟಿಲ್ಲ? ಅದಾದ್ಮೇಲೆ ಯಡಿಯೂರಪ್ಪ 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರು ಕೊಡ್ಬೋದಾಗಿತ್ತು, ಬಡವ್ರ ಬಗ್ಗೆ ಕಾಳಜಿ ಇದ್ರೆ ಅವರು ಕೊಟ್ಟಿಲ್ಲ. ಆಮೇಲೆ ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರು ಬಡವ್ರ ಬಗ್ಗೆ ಕಾಳಜಿ ಇದ್ರೆ ಅವ್ರು ಕೊಡ್ಬೇಕಾಗಿತ್ತು, ಅವರು ಕೊಟ್ಟಿಲ್ಲ. ಏನಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬಡವ್ರ ಬಗ್ಗೆ ಕಾಳಜಿ ಮತ್ತೆ ಸಿದ್ದರಾಮಯ್ಯ ಅಂತ ನಿಮ್ಗೆ ಕೇಳಕ್ ಬಯಸ್ತೀನಿ ನಾನು. ಆಮೇಲೆ 7.5 ಲಕ್ಷ ಕಾಸು ಏನಕ್ಕೆ ಆಗ್ತದೆ ಅಂತ ದಲ್ವಾಯಿ ಸಾಹೇಬ್ರೆ, ಈ ತಮಾಷೆ ಕೇಳಿಲ್ಲ ತಾವು. 7.5 ಲಕ್ಷ ಕಾಸು ಆಗ್ತದೆ. ಕಾಸು ಏನಕ್ಕೆ 7.5 ಲಕ್ಷ ಆಗ್ತದಂದ್ರೆ ಅದಕ್ಕೂ ಬಿಜೆಪಿ ಸರ್ಕಾರದಲ್ಲಿ ಕೇಂದ್ರದಿಂದ GST ಹಾಕ್ತಾರೆ. 1.5 ಲಕ್ಷ ಏನ್ ಮಾಡ್ತಾರೆ? ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ 1.5 ಲಕ್ಷ ಕೊಡ್ತಾರೆ. ಈ ಬಡವ್ರ ಮನೆಗೆ 18% GST ಹಾಕಿ ಮುಂದೆಯಿಂದ 1.5 ಲಕ್ಷ ಕೊಡ್ತಾರೆ. ಹಿಂದೆಯಿಂದ ಏನ್ ಮಾಡ್ತಾರೆ? 1,38,000 ರೂಪಾಯಿ ವಾಪಸ್ ತಗೊಂತಾರೆ. ನೋಡಿ ಹೆಂಗಿದೆ ಅದು. ಅದೇ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತೆ. 1.5 ಲಕ್ಷ ಕೊಡ್ತಾರೆ. GST ಬಡವ್ರ ಮನೆಗೆ GST ಹಾಕಿ 1,38,000 ರೂಪಾಯಿ ವಾಪಸ್ ತಗೊಂತಾರೆ. ಮೊನ್ನೆ ಅಸೆಂಬ್ಲಿಯಲ್ಲಿ ಮೊನ್ನೆ ಬಿಜೆಪಿ ಸ್ನೇಹಿತರಿಗೆ ನಾನು ಮನವಿ ಮಾಡಿಕೊಂಡೆ, MLAಗಳಿಗೆಲ್ಲ, ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇದ್ದೀರಿ, ನಿಮ್ಮವರೇ ಪ್ರಧಾನಮಂತ್ರಿ ಆಗಿದ್ದಾರೆ, ಬಡವ್ರ ಮನೆಗೆ ಯಾರನ್ನ GST ಹಾಕ್ತಾರ ದಯಮಾಡಿ ಹೇಳಿ, ಬಡವ್ರು GST ಕಟ್ಟಕ್ಕಾಗಲ್ಲ, ಮನೆಗಳು ಬೇಡ. ಮನೆಗಳು ಬಿಡ್ರಿ, ಈಗ ಕಾಫಿ ಕುಡಿಬೇಕಾದ್ರೂ GST, ಮಜ್ಜಿಗೆ ಕುಡಿಬೇಕಾದ್ರೆ GST, tooth paste ಹಚ್ಬೇಕಾದ್ರೆ GST, ಮುಖ ತೊಳಿಬೇಕಾದ್ರೆ GST, ನಮ್ಮನ್ನು ಎಲ್ಲದಕ್ಕೂ GST ಹಾಕ್ರಿ, ಯಾವುದಕ್ಕೆ GST ಇಲ್ಲ ಅಂತ ಹೇಳಿ ನೀವು. ಕಾಫಿ ಕುಡಿಬೇಕಾದ್ರೆ GST, ಈಗ ಒಂದು ಟೂತ್ ಪೇಸ್ಟ್ ಮುಖ ತೊಳಿಬೇಕಾದ್ರೆ, ಬ್ರಷ್ ಮಾಡ್ಬೇಕಾದ್ರೆ GST, ಒಂದು ಸೋಪ್ ತಗೊಂಡು ಮುಖ ತೊಳ್ಕೊಳ್ಳೋದ್ರು ಅದು GST, ಅದ್ ಬಿಡಿ ಒಂದು ಚಡ್ಡಿ ತಗೊಳ್ಬೇಕಾದ್ರೆ GST. ಏನ್ರಿ ಇದು? ಏನ್ರಿ ಇದು? ಈ ಸರ್ಕಾರ ಬೇಕಾ ನಮ್ಗೆ? ಈ ಸರ್ಕಾರ ಬೇಕಾ? ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ. ಕಾಯಿಲೆ ಮನುಷ್ಯನ್ ಬರ್ತದೆ, ಬಹಳಷ್ಟು ಕಾಯಿಲೆಗಳು ಇರ್ತದೆ. ಅಂದ್ರೆ ಒಂದು ಹಾರ್ಟ್ ಕಾಯಿಲೆ ಬರ್ತದೆ. ಹಾರ್ಟ್ ಕಾಯಿಲೆ ಬಂದ್ರೆ ಏನಾಗ್ತದೆ? ಅದು ಲೆಫ್ಟ್ ಕೈ ನೋವು ಬಂದ್ಬಿಟ್ಟು, ಎದೆ ನೋವು ನಡೆಯುವಾಗ ಎದೆ ನೋವು ಬಂದ್ಬಿಟ್ಟು ಹೋಗಿ ತೋರಿಸ್ಕೊಂಡ್ರೆ ವಾಸಿ ಆಗ್ತದೆ. ಆಮೇಲೆ ಶುಗರ್ ಬಂದರೂ ಗೊತ್ತಾಗ್ತದೆ, BP ಬಂದರೂ ಗೊತ್ತಾಗ್ತದೆ, ಜ್ವರ ಬಂದರೂ ಗೊತ್ತಾಗ್ತದೆ. ಒಂದು ಕಾಯಿಲೆ ಗೊತ್ತಾಗಲ್ಲ. ಯಾವ್ದು ಹೇಳಿ? ಒಂದು ಕಾಯಿಲೆ ಗೊತ್ತಾಗಲ್ಲ, ಲಾಸ್ಟಲ್ಲೇ ಗೊತ್ತಾಗೋದು. ಯಾವ ಕಾಯಿಲೆ ಹೇಳಿದ್ರು? ಕ್ಯಾನ್ಸರ್ ಕಾಯಿಲೆ ಅಂತೀವಿ ಅದಕ್ಕೆ. ಕ್ಯಾನ್ಸರ್ ಕಾಯಿಲೆ ಅಂದ್ರೆ ಫಸ್ಟ್ ಸ್ಟೇಜ್ ಇದ್ರೆ ಸಮಸ್ಯೆ ಇಲ್ಲ, ಸೆಕೆಂಡ್ ಸ್ಟೇಜಲ್ಲಿ ಹೋಗಿ ತೋರಿಸ್ಕೊಂಡ್ರೆ ಸಮಸ್ಯೆ ಇಲ್ಲ, ಮೂರನೇ ಸ್ಟೇಜಲ್ಲಿ ಹೋಗಿ ತೋರಿಸ್ಕೊಂಡ್ರೆ ಏನಾಗ್ತದೆ? ಅವ್ನು ಯಾವ ಕಾರಣಕ್ಕೂ ಉಳಿಯಲ್ಲ. ಅದೇ ಥರ BJP 2 stage ಪಾರ್ ಮಾಡಿದ್ದಾರೆ, ಮೂರನೇ ಸ್ಟೇಜ್ ಕೊಟ್ಟರೆ ನೀವು ಕ್ಯಾನ್ಸರ್ ಅದು ಯಾವ ಸಾಯಲ್ಲ, ನಮ್ಮೆಲ್ಲ ಸಾಯಿಸ್ಬಿಡ್ತಾರೆ ಅವರು. ಅವ್ರು ಸಾಯಲ್ಲ ಸರ್, ಸಾಯೋರು ಯಾರು? ನಾವೆಲ್ಲ ಸಾಯ್ತೀವಿ ನಾವು. ಮೂರನೇ ಸ್ಟೇಜ್ ಬಹಳ ಜೋಪಾನ, ಹುಷಾರಾಗಿರ್ಬೇಕು.
ಎರಡು ಸತಿ ಪಾರಾಗಿದ್ದಾರೆ ಅವರು. ಮೂರನೇ ಸತಿ ಅವ್ರು ಏನಾದ್ರು ಕೊಟ್ರೆ ಅದು ಒಂಥರ ಕ್ಯಾನ್ಸರ್ ಇದ್ದಂಗೆ ರೀ, ಅದು ದೊಡ್ಡ ಕ್ಯಾನ್ಸರ್ ಅದು. ದೇಶದಲ್ಲಿ ನಾನು ಎಲ್ಲ ಕಡೆ ಪ್ರಚಾರ ಹೋಗ್ತಾ ಇದ್ದೀನಿ. ನಾನು ಮೊನ್ನೆ ಕೇರಳ ಹೋಗಿ ಬಂದೆ, ತೆಲಂಗಾಣ ಹೋಗಿ ಬಂದೆ, ಮಹಾರಾಷ್ಟ್ರ ಹೋಗಿ ಬಂದೆ. ದೇಶದಲ್ಲಿ ಜನ ಬದಲಾವಣೆ ಬಯಸ್ತಾರೆ. ದಲ್ವಿ ಸಾಹೇಬ್ ಹೇಳ್ದಂಗೆ ಈ ಬಾರಿ 400 ಪಾರ್ ಇಲ್ಲ, ಈ ಬಾರಿ 200 ಪಾರ್ ಮಾಡಕ್ ಸಾಧ್ಯ ಆಗಲ್ಲ ಅವರು, ಸಾಧ್ಯ ಅಲ್ಲ, ಆಗಲ್ಲ. ಹಾಗಾಗಿ ಸಮಯ ಕಡಿಮೆ ಇದ್ದಿದ್ದರಿಂದ ಬಹಳ ಹೊತ್ತಿಂದ ತಾವು ಕಾಯ್ತಾ ಇದ್ದೀರಾ. ಹಾಗಾಗಿ ನಾನು ಒಂದು 5 ನಿಮಿಷ ಉರ್ದುದಲ್ಲಿ ಮಾತಾಡ್ತೀನಿ, ಯಾರೂ ದಯಮಾಡಿ ತಪ್ಪಾಗಿ ಭಾವಿಸ್ಬಾರ್ದು. ನಾನು ಎಲ್ಲ ವೇದಿಕೆ ಮೇಲೆ ಹೋದ್ರೆ ಒಂದೇ ಹೇಳ ದಲ್ವೈ ಸಾಹೇಬ್ರೆ, ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ, ಒಬ್ಬ ಕನ್ನಡಿಗ, ಆಮೇಲೆ ನಾನು ಮುಸ್ಲಿಂ ಅಂತೀನಿ. ಈಗ ಯಾರಿಲ್ಲ ಸರ್ ಜಾತಿ ಭೇದ. ಈ ಬಿಜೆಪಿ ಅವ್ರು ಬೇಳೆ ಬಳಸ್ಕೊಳ್ಳೋಕೆ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಬರೀ ಅವ್ರು ಬೇಳೆ ಬೆಳೆಸ್ಕೊಳ್ಳೋಕೆ. ಅವ್ರಿಗೂ ಯಾವ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಪ್ರಧಾನಮಂತ್ರಿಗಳು ಒಂದು ಪ್ರಧಾನಮಂತ್ರಿ ಅವ್ರ ಭಾಷಣದಲ್ಲಿ ಹೇಳ್ತಾರೆ, ದೇಶದ ಪ್ರಧಾನಮಂತ್ರಿ ಅವರು 140 ಕೋಟಿ ಜನಕ್ಕೆ ಅವ್ರು ಪ್ರಧಾನಮಂತ್ರಿ, ಒಂದೇ ಜಾತಿಗೆ ಸೀಮಿತ ಪ್ರಧಾನಮಂತ್ರಿ ಅಲ್ಲ ಅವರು, ನಮಗೆಲ್ಲ ಅವರೇ ಪ್ರಧಾನಮಂತ್ರಿಗಳು. ಏನು ಹೇಳಿದ್ರು ಮೊನ್ನೆ ಭಾಷಣ? ನೀವೇನಾರ ಕಾಂಗ್ರೆಸ್ ಸರ್ಕಾರ ಬಂದರೆ ಎಲ್ಲ ನಿಮ್ಮ ದುಡ್ಡು ಮಕ್ಕಳು ಯಾರು ಜಾಸ್ತಿ ಇದ್ದಾರೆ ಅವ್ರು ಕೊಟ್ಬಿಡ್ತಾರೆ ಅಂತ ಏನೋ ಭಾಷಣದಲ್ಲಿ ಹೇಳಿದ್ದಾರೆ. ನಾನು ಮೊನ್ನೆ ಪ್ರಧಾನಮಂತ್ರಿ ಕೇಳಕ್ಕೆ ಬಯಸ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಸಮಯ ಅಣ್ಣ ತಂದಿರು? 5 ಜನ. ನಮ್ಮ ಯೋಗಿ ಇದಾರಲ್ಲ, UP chief minister, ಅವ್ರು ಎಷ್ಟು ಜನ ಅಣ್ಣ ತಂದಿರು ಹೇಳಿ? 7 ಜನ. 7 ಜನ, 7 ಜನ. ಅದೆಲ್ಲ ಮುಚ್ಚಿಡ್ತಾರೆ ಸುಮ್ಮನೆ. ಅದು ಹೇಳ್ತಾರಲ್ಲ ಅವರಿಗೆ. ಈಗ ಬೇರೆ ಇಲ್ಲ. ಅಭಿವೃದ್ಧಿ ಯಾವ್ದನ್ನ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿದ್ರೆ, ಯಾವ್ದನ್ನ ಸಾಧನೆ ಮಾಡಿದ್ರೆ ಸಾಧನೆಯನ್ನ ತೋರಿಸಿ ಮತ ಕೇಳಬೇಕಾಗಿತ್ತು. ಅಕೌಂಟಲ್ಲಿ ದುಡ್ಡು ಹಾಕ್ತೀನಂದ್ರು, 15 ಪೈಸೆ ಹಾಕ್ಲಿಲ್ಲ. 2 ಕೋಟಿ ಯುವಕರಿಗೆ ಕೆಲಸ ಕೊಡ್ತೀನಂದ್ರು, ಯುವಕರಿಗೆ ಕೆಲಸ ಕೊಟ್ಟಿಲ್ಲ. ಅಚ್ಚೇ ದಿನ ಹಂಗೆ ಭಾಷಣ 2014ರಲ್ಲಿ ಏನಾಯ್ತು, ಎಲ್ಲ ಕಡೆ ಹೋಗಿ ಮಾನ್ಯ ಪ್ರಧಾನಮಂತ್ರಿಗಳು ಭಾಷಣ ಮಾಡಿದ್ರು. ಏನಂತ? ದೇಶ ಕಾ ಅಚ್ಚಾ ಹೋಯೇಗಾ ಭಾಯಿ ಅವ್ರ ಬಹನೋ, ಮೈ ದೇಶ ಕಿ ಭಲಾಯಿ ಕರೂಂಗಾ, ದೇಶ ಕಾ ಅಚ್ಚಾ ಕರ್ ದೂಂಗಾ ಅಂತ. ದೇಶದ ಜನ ಏನು ಮಾಡಿಬಿಟ್ರು, ಹೌದಪ್ಪ ಪಾಪ ಇವ್ರು ಬಡತನದಿಂದ ಬಂದಿರೋದು, ಬಡವ್ರ ಬಗ್ಗೆ ಗೊತ್ತಿದೆ, ರೈಲ್ವೆ ಸ್ಟೇಷನಲ್ಲಿ ಟೀ ಮಾಡೋರು, ಬಡವ್ರ ಬಗ್ಗೆ ಗೊತ್ತಿದೆ, ಬಡವ್ರ ಬಗ್ಗೆ ಕಾಲೇಜಿದೆ ಅಂತ ಪ್ರಧಾನಮಂತ್ರಿ ಮಾಡಿಬಿಟ್ರು. ಯಾವಾಗ ಪ್ರಧಾನಮಂತ್ರಿ ಮಾಡಿಬಿಟ್ರು. ದೇಶದ ಒಳ್ಳೆ ದಿನ ಬಂತಾ? ಬಂತಾ? ಒಳ್ಳೆ ದಿನ ಬಂತಾ? ಬಂತು ಒಳ್ಳೆ ದಿನ. ಒಳ್ಳೆ ದಿನ ಬಂದಿಲ್ಲ ಅಂದ್ರೆ ನಾನು ಒಪ್ಪಕ್ಕೆ ಸಿದ್ಧ ಇಲ್ಲ. ಒಳ್ಳೆ ದಿನ ಬಂತು, ದೇಶದ ಜನತೆಗೆ ಒಳ್ಳೆ ದಿನ ಬಂದಿಲ್ಲ. ಪ್ರಧಾನಮಂತ್ರಿಗಳು ರೈಲ್ವೆ ಸ್ಟೇಷನ್ ಅಲ್ಲಿ ಚಾಯ್ ಮಾಡ್ತಾ ಇದ್ರಲ್ಲ, 25 ಲಕ್ಷ ಸೂಟ್ ಹಾಕ್ತಾ ಇದ್ರಲ್ಲ, ಅವ್ರು ಒಳ್ಳೆ ದಿನ ಬಂತು. ನಮ್ಮ ದೇಶ ಒಳ್ಳೆ ದಿನ ಬಂದಿಲ್ಲ. ಹಾಗಾಗಿ ದಯಮಾಡಿ ಉರ್ದುದಲ್ಲಿ ಮಾತಾಡ್ತೀನಿ, ಸಮಯ ಕಡಿಮೆ ಇದ್ದಿದ್ದರಿಂದ ಯಾರೂ ತಪ್ಪಾಗಿ ಭಾವಿಸಬಾರ್ದು. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. आप लोग पहले सबसे पहले।